Hi students, welcome to Anu Educational Channel. ಅಧ್ಯಾಯ ಎರಡು ಸಂಖ್ಯೆಗಳು. ಈ ಅಧ್ಯಾಯದಲ್ಲಿ ನಾವು ನಾಲ್ಕಂಕಿಯ ಸಂಖ್ಯೆಯನ್ನು ಅಭ್ಯಾಸ ಮಾಡೋಣ. ಒಂದರಿಂದ ಒಂಬತ್ತರವರೆಗಿನ ಸಂಖ್ಯೆಗಳು ಒಂದಂಕಿ ಸಂಖ್ಯೆಗಳು. ಇಲ್ಲಿ ಒಂದಂಕಿ ಸಂಖ್ಯೆ ಇದೆ. ಹತ್ತರಿಂದ ತೊಂಬತ್ತೊಂಬತ್ತರವರೆಗಿನ ಸಂಖ್ಯೆಗಳು ಎರಡಂಕಿ ಸಂಖ್ಯೆಗಳು. ಏಕೆಂದರೆ ಇಲ್ಲಿ ಒಂಬತ್ತು ಒಂಬತ್ತು ಎರಡಂಕಿ, ಒಂದು ಝೀರೋ ಎರಡಂಕಿ. ನೆಕ್ಸ್ಟು ನೂರರಿಂದ ಒಂಬೈನೂರ ತೊಂಬತ್ತೊಂಬತ್ತರವರೆಗಿರುವಂತಹ ಸಂಖ್ಯೆಗಳು ಮೂರಂಕಿ ಸಂಖ್ಯೆಗಳು. ಒಂಬತ್ತು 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 ಒಂದು ಝೀರೋ ಝೀರೋ ಇವು ಮೂರಂಕಿಯ ಸಂಖ್ಯೆಗಳು. ಈಗ ನಾವು ಅಭ್ಯಾಸ ಮಾಡ್ತಾ ಇರುವಂತಹ ಸಂಖ್ಯೆ ಒಂದು ಸಾವಿರದ ನಂತರದ ಸಂಖ್ಯೆಗಳು. ಒಂದು ಸಾವಿರ ಅಂದರೆ ಇದು ನಾಲ್ಕು ಅಂಕಿಯ ಸಂಖ್ಯೆ. ಒಂದು, ಎರಡು, ಮೂರು, ನಾಲ್ಕು. ಇಲ್ಲಿ ನಾಲ್ಕು ಅಂಕಿಗಳನ್ನು ನೋಡ್ಬೋದು. ಈಗ ಸಾವಿರದ ಮುಂದಿನ ಸಂಖ್ಯೆ ಯಾವುದು? ಸಾ ಯಾವುದೇ ಒಂದು ಸಂಖ್ಯೆಯಲ್ಲಿ ಅದರ ಮುಂದಿನ ಸಂಖ್ಯೆಯನ್ನು ನಾವು ಕಂಡುಹಿಡಬೇಕು ಅಂದರೆ ಅದಕ್ಕೆ ಪ್ಲಸ್ ಒಂದು ಅಥವಾ ಒಂದನ್ನು ಸೇರಿಸಬೇಕು. ಒಂದು ಸಾವಿರ ಪ್ಲಸ್ ಒಂದು, ಸಾವಿರದ ಮುಂದಿನ ಸಂಖ್ಯೆ ಒಂದು ಸಾವಿರದ ಒಂದು ಬಂತು. ಒಂದು ಸಾವಿರದ ಒಂದರ ಮುಂದಿನ ಸಂಖ್ಯೆಯನ್ನು ಕಂಡುಹಿಡಬೇಕು ಅಂದರೂ ಕೂಡ ನಾವು ಆ ಒಂದು ಸಾವಿರದ ಒಂದಕ್ಕೆ ಮತ್ತೆ ಒಂದನ್ನು ಕೂಡಿಸ್ಬೇಕು. ಇಲ್ಲಿ ಒಂದು ಸಾವಿರದ ಒಂದು ಪ್ಲಸ್ ಒಂದು ಈಕ್ವಲ್ಸ್ ಟು ಒಂದು ಸಾವಿರದ ಎರಡು. ಇದೇ ರೀತಿ ಯಾವುದೇ ಸಂಖ್ಯೆಗೆ ನಾವು ಅದರ ಮುಂದಿನ ಸಂಖ್ಯೆಯನ್ನು ಕಂಡುಹಿಡಬೇಕು ಅಂದರೆ ಪ್ಲಸ್ ಒಂದು ಅಥವಾ ಒಂದನ್ನು ಕೂಡಿಸ್ತಾ ಹೋಗಬೇಕು. ಇದೇ ರೀತಿ ಇಲ್ಲಿ ಏನು ಮಾಡಿದ್ರು, ಒಂದು ಸಾವಿರದಿಂದ ಒಂದು ಸಾವಿರದ ಒಂದು ನೂರರವರೆಗಿನ ಸಂಖ್ಯೆಗಳನ್ನು ಅವರು ಕೊಟ್ಟಿದ್ದಾರೆ. ಒಂದು ಸಾವಿರದ ಒಂದು ನೂರ ಒಂದರಿಂದ ಒಂದು ಸಾವಿರದ ಎರಡು ನೂರರವರೆಗೆ ಇಲ್ಲಿ ಸಂಖ್ಯೆಗಳನ್ನು ತುಂಬಬೇಕು. ಈಗ ಒಂದು ಸಾವಿರದ ಒಂದು ನೂರ ಒಂದು, ಒಂದು ಸಾವಿರದ ಒಂದು ನೂರ ಎರಡು. ಈ ಒಂದು ಸಾವಿರದ ಒಂದು ನೂರ ಎರಡರ ಮುಂದಿನ ಸಂಖ್ಯೆ ಬೇಕು ಅಂದರೆ ನಾವು ಈ ಒಂದು ಸಾವಿರದ ಒಂದು ನೂರ ಎರಡಕ್ಕೆ ಪ್ಲಸ್ ಒಂದು, ಒಂದನ್ನು ಕೂಡಿಸಬೇಕು. ಒಂದನ್ನು ಕೂಡಿಸಿದಾಗ ಒಂದು ಸಾವಿರದ ಒಂದು ನೂರ ಮೂರಾಯಿತು. ಮತ್ತೆ ಇದರ ಮುಂದಿನ ಸಂಖ್ಯೆ ಬೇಕು ಅಂದರೆ ಒಂದು ಸಾವಿರದ ಒಂದು ನೂರ ನಾಲ್ಕು, ಒಂದು ಸಾವಿರದ ಒಂದು ನೂರ ಐದು, ಒಂದು ಸಾವಿರದ ಒಂದು ನೂರ ಆರು. ಇದೇ ರೀತಿ ನಾವು ಒಂದು ಸಾವಿರದ ಎರಡು ನೂರರವರೆಗೆ ಎಲ್ಲ ಸಂಖ್ಯೆಯನ್ನು ಬರೆಯೋಣ.
ಮೂರು ಸಾವಿರದ ಏಳುನೂರ ಒಂದರಿಂದ ಮೂರು ಸಾವಿರದ ಎಂಟುನೂರರವರೆಗಿನ ಸಂಖ್ಯೆಗಳನ್ನು ಬರೆಯೋಣ. ಮೂರು ಸಾವಿರದ ಏಳುನೂರ ಒಂದು, ಮೂರು ಸಾವಿರದ ಏಳುನೂರ ಎರಡು. ಇದರ ಮುಂದಿನ ಸಂಖ್ಯೆ ಮೂರು ಸಾವಿರದ ಏಳುನೂರ ಎರಡಕ್ಕೆ ಒಂದನ್ನು ಕೂಡಿಸ್ರಿ. ಮೂರು ಸಾವಿರದ ಏಳುನೂರ ಮೂರು, ಮೂರು ಸಾವಿರದ ಏಳುನೂರ ಇದಕ್ಕೆ ಮತ್ತೊಂದನ್ನು ಕೂಡಿಸಿದಾಗ ನಾಲ್ಕು, ಮೂರು ಸಾವಿರದ ಏಳುನೂರ ಐದು, ಮೂರು ಸಾವಿರದ ಏಳುನೂರ ಆರು. ಇದೇ ರೀತಿ ಮುಂದಿನ ಎಲ್ಲ ಸಂಖ್ಯೆಗಳನ್ನು ಬರೆಯೋಣ. ಒಂಬತ್ತು ಸಾವಿರದ ಒಂಬೈನೂರ ಒಂದರಿಂದ ಹತ್ತು ಸಾವಿರದವರೆಗಿನ ಸಂಖ್ಯೆಗಳು. ಒಂಬತ್ತು ಸಾವಿರದ ಒಂಬೈನೂರ ಒಂದು, ಒಂಬತ್ತು ಸಾವಿರದ ಒಂಬೈನೂರ ಎರಡು, ಒಂಬತ್ತು ಸಾವಿರದ ಒಂಬೈನೂರ ಮೂರು, ಮೂರು ಸಂಖ್ಯೆಗಳನ್ನು ಅವರು ಕೊಟ್ಟಿದ್ದಾರೆ. ಮುಂದಿನ ಸಂಖ್ಯೆ ಒಂಬತ್ತು ಸಾವಿರದ ಒಂಬೈನೂರ ಮೂರಕ್ಕೆ ಪ್ಲಸ್ ಒಂದು ಮಾಡಿದರೆ ಒಂಬತ್ತು ಸಾವಿರದ ಒಂಬೈನೂರ ನಾಲ್ಕು, ಇದಕ್ಕೆ ಮತ್ತೊಂದನ್ನು ಕೂಡಿಸ್ರಿ ಒಂಬತ್ತು ಸಾವಿರದ ಒಂಬೈನೂರ ಐದು, ಒಂಬತ್ತು ಸಾವಿರದ ಒಂಬೈನೂರ ಆರು, ಒಂಬತ್ತು ಸಾವಿರದ ಒಂಬೈನೂರ ಏಳು. ಹೀಗೆ ಹೀಗೆ ಮುಂದಿನ ಎಲ್ಲ ಸಂಖ್ಯೆಗಳನ್ನು ಬರೆಯಿರಿ. ಈ ಸಂಖ್ಯೆಗಳನ್ನು ಪದಗಳ ರೂಪದಲ್ಲಿ ಬರೆ. ಐದು ಸಾವಿರದ ನಾಲ್ಕು, ಇದನ್ನು ನಾವು ಈಗ ಅಕ್ಷರದಲ್ಲಿ ಬರೀಬೇಕು. ಐದು ಸಾವಿರದ ನಾಲ್ಕು, ಏಳು ಸಾವಿರದ ಮೂರು ನೂರ ಐದು, ಏಳು ಸಾವಿರದ ಮೂರು ನೂರ ಐದು, ಒಂಬತ್ತು ಸಾವಿರ, ಐದು ಸಾವಿರದ ಎಂಟುನೂರ ಎಪ್ಪತ್ತ ಆರು, ಐದು ಸಾವಿರದ ಎಂಟುನೂರ ಎಪ್ಪತ್ತ ಆರು. ಈ ರೀತಿ ಅಕ್ಷರಗಳಲ್ಲಿ ಬರಿಬೇಕು. ಈ ಪದರೂಪದ ಸಂಖ್ಯೆಗಳನ್ನು ಸಂಖ್ಯೆ ರೂಪದಲ್ಲಿ ಬರೆ. ಈಗ ಇವರು ಅಕ್ಷರಗಳ ರೂಪದಲ್ಲಿ ಕೊಟ್ಟಿರುವಂತಹ ಸಂಖ್ಯೆಯನ್ನು ನಾವು ಸಂಖ್ಯೆಯಲ್ಲಿ ಬರಿಬೇಕು. ಆರು ಸಾವಿರದ ನಾಲ್ಕುನೂರ ಎಪ್ಪತ್ತ ಒಂದು, ಆರು ಸಾವಿರದ ನಾಲ್ಕುನೂರ ಎಪ್ಪತ್ತ ಒಂದು, ಮೂರು ಸಾವಿರದ ಒಂಬತ್ತು, ಮೂರು ಸಾವಿರದ ಸ್ಥಾನದಲ್ಲಿದೆ, ಒಂಬತ್ತು ಅಂದರೆ ಅದು ಬಿಡಿ ಸ್ಥಾನ, ನೂರು ಮತ್ತು ಹತ್ತರ ಸ್ಥಾನ ಜೀರೋ ಆಯಿತು.
ಮೂರು ಸಾವಿರದ ಒಂಬತ್ತು, ಒಂಬತ್ತು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಒಂಬತ್ತು ಸಾವಿರದ ಎಂಟುನೂರ ತೊಂಬತ್ತ ಒಂಬತ್ತು, ಎರಡು ಸಾವಿರದ ನಾಲ್ಕುನೂರ ಇಪ್ಪತ್ತು, ಎರಡು ಸಾವಿರದ ನಾಲ್ಕುನೂರ ಇಪ್ಪತ್ತು. ಹಿಂದಿನ, ಮುಂದಿನ ಮತ್ತು ಮಧ್ಯದ ಸಂಖ್ಯೆ ಬರೆಯುವುದು. ಹಿಂದಿನ ಸಂಖ್ಯೆ ಎಂದರೆ ಕೊಟ್ಟಿರುವಂತಹ ಸಂಖ್ಯೆಯಿಂದ ಒಂದು ಸಂಖ್ಯೆಯನ್ನು ಕಳೆಯಬೇಕು. ಮುಂದಿನ ಸಂಖ್ಯೆ ಎಂದರೆ ಕೊಟ್ಟಿರುವ ಸಂಖ್ಯೆಗೆ ಒಂದು ಸಂಖ್ಯೆಯನ್ನು ಕೂಡಿಸಬೇಕು. ಎಕ್ಸಾಂಪಲ್ ಇಪ್ಪತ್ತ ಐದು, ಇದರ ಹಿಂದಿನ ಸಂಖ್ಯೆ ಕಂಡುಹಿಡಿಯಲು ಇಪ್ಪತ್ತೈದರಿಂದ ಒಂದು ಅಂಕಿಯನ್ನು ಕಳೆಯೋಣ, ಇಪ್ಪತ್ತ ನಾಲ್ಕು. ಇಪ್ಪತ್ತೈದರ ಮುಂದಿನ ಸಂಖ್ಯೆ ಕಂಡುಹಿಡಿಯಲು ಇಪ್ಪತ್ತೈದಕ್ಕೆ ಒಂದನ್ನು ಕೂಡಿಸಬೇಕು, ಇಪ್ಪತ್ತ ಆರು. ಇಪ್ಪತ್ತೈದರ ಹಿಂದಿನ ಸಂಖ್ಯೆ ಇಪ್ಪತ್ನಾಲ್ಕು, ಇಪ್ಪತ್ತೈದರ ಮುಂದಿನ ಸಂಖ್ಯೆ ಇಪ್ಪತ್ತಾರು. ಇವುಗಳ ಮುಂದಿನ ಸಂಖ್ಯೆಗಳನ್ನು ಹೇಳು. ಏಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಇದರ ಮುಂದಿನ ಸಂಖ್ಯೆಗೆ ಒಂದನ್ನು ಕೂಡಿಸಬೇಕು. ಏಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ಒಂದನ್ನು ಕೂಡಿಸಿದಾಗ ಎಂಟು ಸಾವಿರ. ಎಂಟು ಸಾವಿರದ ನಾಲ್ಕುನೂರ ಏಳು, ಇದಕ್ಕೆ ಒಂದನ್ನು ಕೂಡಿಸಿದಾಗ ಎಂಟು ಸಾವಿರದ ನಾಲ್ಕುನೂರ ಎಂಟು. ಒಂಬತ್ತು ಸಾವಿರದ ಮುಂದಿನ ಸಂಖ್ಯೆ ಒಂಬತ್ತು ಸಾವಿರದ ಒಂದು. ಈಗ ಇವುಗಳ ಹಿಂದಿನ ಸಂಖ್ಯೆಗಳನ್ನು ಹೇಳು. ಹಿಂದಿನ ಸಂಖ್ಯೆ ಅಂದರೆ ಕೊಟ್ಟಿರುವಂಥ ಸಂಖ್ಯೆಯಲ್ಲಿ ಒಂದು ಸಂಖ್ಯೆಯನ್ನು ಕಳೆಯಬೇಕು. ನಾಲ್ಕು ಸಾವಿರದ ಐದುನೂರ ಅರವತ್ತೇಳು, ಇದರಲ್ಲಿ ಒಂದು ಸಂಖ್ಯೆಯನ್ನು ಕಳೆದಾಗ ನಾಲ್ಕು ಸಾವಿರದ ಐದುನೂರ ಅರವತ್ತ ಆರು. ಏಳು ಸಾವಿರದ ಆರುನೂರ ಐವತ್ತೊಂಬತ್ತು, ಒಂದು ಸಂಖ್ಯೆಯನ್ನು ಕಳೆದಾಗ ಏಳು ಸಾವಿರದ ಆರುನೂರ ಐವತ್ತ ಎಂಟು. ಎಂಟು ಸಾವಿರ, ಎಂಟು ಸಾವಿರದಲ್ಲಿ ಒಂದು ಸಂಖ್ಯೆಯನ್ನು ಕಳೆದಾಗ ಏಳು ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತು. ಮೂರು ಸಾವಿರದ ಒಂಬೈನೂರ ಎಪ್ಪತ್ತಾರರ ಮುಂದಿನ ಸಂಖ್ಯೆ ಮೂರು ಸಾವಿರದ ಒಂಬೈನೂರ ಎಪ್ಪತ್ತ ಏಳು. ಎರಡು ಸಾವಿರದ ಒಂಬೈನೂರರ ಹಿಂದಿನ ಸಂಖ್ಯೆ ಎರಡು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು. ಮೂರು ಸಾವಿರದ ಒಂಬೈನೂರ ತೊಂಬತ್ತೆಂಟು ಮತ್ತು ನಾಲ್ಕು ಸಾವಿರದ ಮಧ್ಯದ ಸಂಖ್ಯೆ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಎಂಟು ಸಾವಿರದ ನಾಲ್ಕುನೂರ ಎಪ್ಪತ್ತಾರರ ಮುಂದಿನ ಸಂಖ್ಯೆ ಎಂಟು ಸಾವಿರದ ನಾಲ್ಕುನೂರ ಎಪ್ಪತ್ತೇಳಕ್ಕೆ ಡ್ಯಾಶ್ ಹೆಚ್ಚುತ್ತದೆ, ಅಂದರೆ ಒಂದು ಹೆಚ್ಚುತ್ತದೆ.
ಅಭ್ಯಾಸ ಎರಡು ಪಾಯಿಂಟ್ ಒಂದು. ಒಂದು. ಈ ಸಂಖ್ಯೆಗಳನ್ನು ಓದು. ಆರುನೂರ ತೊಂಬತ್ತೇಳು, ಎಂಟುನೂರ ಒಂಬತ್ತು, ಒಂದು ಸಾವಿರದ ಐದುನೂರ ಎಪ್ಪತ್ತಾರು, ಐದು ಸಾವಿರದ ಎರಡು ನೂರ ತೊಂಬತ್ತೆಂಟು, ಏಳು ಸಾವಿರದ ಐದು, ಒಂಬತ್ತು ಸಾವಿರದ ಎಂಟುನೂರ ತೊಂಬತ್ತ ಒಂಬತ್ತು, ಏಳು ಸಾವಿರದ ಎರಡು ನೂರ ಮೂರು, ಎಂಟು ಸಾವಿರದ ನಾಲ್ಕು. ಪ್ರಶ್ನೆ ನಂಬರ್ ಎರಡು, ಈ ಸಂಖ್ಯೆಗಳನ್ನು ಸ್ಥಾನಬೆಲೆ ನಕ್ಷೆಯಲ್ಲಿ ಬರೆ. ಉದಾಹರಣೆ ಮೂರು ಸಾವಿರದ ಐದುನೂರ ತೊಂಬತ್ನಾಲ್ಕು. ಇಲ್ಲಿ ಬಿಡಿ ಸ್ಥಾನದಲ್ಲಿ ನಾಲ್ಕು, ಹತ್ತರ ಸ್ಥಾನದಲ್ಲಿ ಒಂಬತ್ತು, ನೂರರ ಸ್ಥಾನದಲ್ಲಿ ಐದು, ಸಾವಿರದ ಸ್ಥಾನದಲ್ಲಿ ಮೂರು, ಮೂರು ಸಾವಿರದ ಐದುನೂರ ತೊಂಬತ್ತ ನಾಲ್ಕು. ಇದೇ ರೀತಿ ಮೂರು ನೂರ ಏಳನ್ನು ಬರೆಯೋಣ. ಬಿಡಿ ಸ್ಥಾನದಲ್ಲಿ ಏಳಿದೆ, ಏಳು, ಹತ್ತರ ಸ್ಥಾನದಲ್ಲಿ ಜೀರೋ, ನೂರರ ಸ್ಥಾನದಲ್ಲಿ ಮೂರು. ಆರುನೂರ ಹನ್ನೊಂದು, ಬಿಡಿ ಸ್ಥಾನದಲ್ಲಿ ಒಂದು, ಹತ್ತರ ಸ್ಥಾನದಲ್ಲಿ ಒಂದು, ನೂರರ ಸ್ಥಾನದಲ್ಲಿ ಆರು. ಐದು ಸಾವಿರದ ಒಂಬೈನೂರ ಇಪ್ಪತ್ತ ಆರು, ಬಿಡಿ ಸ್ಥಾನದಲ್ಲಿ ಆರು, ಹತ್ತರ ಸ್ಥಾನದಲ್ಲಿ ಎರಡು, ನೂರರ ಸ್ಥಾನದಲ್ಲಿ ಒಂಬತ್ತು, ಸಾವಿರದ ಸ್ಥಾನದಲ್ಲಿ ಐದು. ಆರು ಸಾವಿರ, ಬಿಡಿ ಸ್ಥಾನದಲ್ಲಿ ಜೀರೋ, ಹತ್ತರ ಸ್ಥಾನದಲ್ಲಿ ಜೀರೋ, ನೂರರ ಸ್ಥಾನದಲ್ಲಿ ಜೀರೋ, ಸಾವಿರದ ಸ್ಥಾನದಲ್ಲಿ ಆರು, ಆರು ಸಾವಿರ. ಎಂಟು ಸಾವಿರದ ಎಂಟುನೂರ ಎಂಬತ್ತೆಂಟು, ಬಿಡಿ ಸ್ಥಾನದಲ್ಲಿ ಎಂಟು, ಹತ್ತರ ಸ್ಥಾನದಲ್ಲಿ ಎಂಟು, ನೂರರ ಸ್ಥಾನದಲ್ಲಿ ಎಂಟು, ಸಾವಿರದ ಸ್ಥಾನದಲ್ಲಿ ಎಂಟು, ಎಂಟು ಸಾವಿರದ ಎಂಟುನೂರ ಎಂಬತ್ತ ಎಂಟು. ಒಂಬತ್ತು ಸಾವಿರದ ನಾಲ್ಕುನೂರು, ಬಿಡಿ ಸ್ಥಾನದಲ್ಲಿ ಜೀರೋ, ಹತ್ತರ ಸ್ಥಾನದಲ್ಲಿ ಜೀರೋ, ನೂರರ ಸ್ಥಾನದಲ್ಲಿ ನಾಲ್ಕು, ಸಾವಿರದ ಸ್ಥಾನದಲ್ಲಿ ಒಂಬತ್ತು, ಒಂಬತ್ತು ಸಾವಿರದ ನಾಲ್ಕುನೂರು. ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂದು, ಬಿಡಿ ಸ್ಥಾನದಲ್ಲಿ ಒಂದು, ಹತ್ತರ ಸ್ಥಾನದಲ್ಲಿ ಒಂಬತ್ತು, ನೂರರ ಸ್ಥಾನದಲ್ಲಿ ಒಂಬತ್ತು, ಸಾವಿರದ ಸ್ಥಾನದಲ್ಲಿ ಒಂಬತ್ತು. ಏಳು ಸಾವಿರದ ಮೂರು ನೂರ ನಲವತ್ತ ಮೂರು, ಬಿಡಿ ಸ್ಥಾನದಲ್ಲಿ ಮೂರು, ಹತ್ತರ ಸ್ಥಾನದಲ್ಲಿ ನಾಲ್ಕು, ನೂರರ ಸ್ಥಾನದಲ್ಲಿ ಮೂರು, ಸಾವಿರದ ಸ್ಥಾನದಲ್ಲಿ ಏಳು. ಪ್ರಶ್ನೆ ನಂಬರ್ ಮೂರು, ಈ ಸಂಖ್ಯೆಗಳನ್ನು ಪದಗಳಲ್ಲಿ ಬರೆ. ಮೊದಲನೇ ಪ್ರಶ್ನೆ ಮೂರು ಸಾವಿರದ ಐದುನೂರ ಇಪ್ಪತ್ತ ನಾಲ್ಕು. ಇದನ್ನು ನಾವು ಈಗ ಅಕ್ಷರಗಳಲ್ಲಿ ಬರೆಯೋಣ. ಮೂರು ಸಾವಿರದ ಐದುನೂರ ಇಪ್ಪತ್ತ ನಾಲ್ಕು, ನಾಲ್ಕು ಸಾವಿರದ ಒಂಬೈನೂರ ಅರವತ್ತ ಏಳು, ನಾಲ್ಕು ಸಾವಿರದ ಒಂಬೈನೂರ ಅರವತ್ತ ಏಳು, ಎಂಟು ಸಾವಿರದ ಏಳುನೂರ ನಲವತ್ತು, ಎಂಟು ಸಾವಿರದ ಏಳುನೂರ ನಲವತ್ತು, ಎಂಟು ಸಾವಿರದ ಒಂದು, ಎಂಟು ಸಾವಿರದ ಒಂದು. ನಾಲ್ಕನೇ ಪ್ರಶ್ನೆ, ಈ ಚಿತ್ರಗಳಲ್ಲಿ ವ್ಯಕ್ತವಾಗಿರುವ ಸಂಖ್ಯೆಗಳನ್ನು ಸ್ಥಾನ ಬೆಲೆ ಪಟ್ಟಿಯಲ್ಲಿ ಬರೆದು ಓದು. ಒಂದು ಉದಾಹರಣೆ, ಸಾವಿರದ ಸ್ಥಾನದಲ್ಲಿ ಒಂದು ಎರಡು ಮೂರು ಸಾವಿರ, ನೂರರ ಸ್ಥಾನದಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ನೂರು, ಹತ್ತರ ಸ್ಥಾನದಲ್ಲಿ ನಾಲ್ಕು ಹತ್ತು, ಬಿಡಿ ಸ್ಥಾನದಲ್ಲಿ ಎಂಟು ಬಿಡಿಗಳು, ಮೂರು ಸಾವಿರದ ಐದು ನೂರ ನಲವತ್ತ ಎಂಟು. ಈಗ ಸಾವಿರದ ಸ್ಥಾನದಲ್ಲಿ ಒಂದು ಸಾವಿರ, ನೂರರ ಸ್ಥಾನದಲ್ಲಿ ಮೂರು ನೂರು, ಹತ್ತರ ಸ್ಥಾನದಲ್ಲಿ ಎರಡು ಹತ್ತು, ಬಿಡಿ ಸ್ಥಾನದಲ್ಲಿ ಆರು ಬಿಡಿ. ಸಾವಿರದ ಸ್ಥಾನದಲ್ಲಿ ಒಂದು ಸಾವಿರ, ನೂರರ ಸ್ಥಾನದಲ್ಲಿ ಒಂದು ಎರಡು ಮೂರು ನಾಲ್ಕು ನೂರುಗಳು, ಮೂರು ಹತ್ತು, ಒಂಬತ್ತು ಬಿಡಿ. ಸಾವಿರದ ಸ್ಥಾನದಲ್ಲಿ ಒಂದು ಸಾವಿರ, ನಾಲ್ಕು ನೂರು, ಎರಡು ಹತ್ತು, ಎಂಟು ಬಿಡಿ. ಇವುಗಳ ಮುಂದಿನ ಸಂಖ್ಯೆ ಬರೆ. ಮೊದಲೇ ಹೇಳಿದಂತೆ ಮುಂದಿನ ಸಂಖ್ಯೆ ಎಂದರೆ ಈ ಸಂಖ್ಯೆಗೆ ಒಂದನ್ನು ಕೂಡಿಸ್ತಾ ಹೋಗಬೇಕು. ಆರು ಸಾವಿರದ ಎಂಟುನೂರ ಇಪ್ಪತ್ತು, ಇದರ ಮುಂದಿನ ಸಂಖ್ಯೆ ಆರು ಸಾವಿರದ ಎಂಟುನೂರ ಇಪ್ಪತ್ತ ಒಂದು. ಮೂರು ಸಾವಿರದ ಒಂಬೈನೂರ ನಲವತ್ತೆಂಟು, ಇದರ ಮುಂದಿನ ಸಂಖ್ಯೆ ಮೂರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು. ಐದು ಸಾವಿರದ ಎರಡು ನೂರ ಒಂದು, ಮುಂದಿನ ಸಂಖ್ಯೆ ಐದು ಸಾವಿರದ ಎರಡು ನೂರ ಎರಡು. ಏಳು ಸಾವಿರದ ಆರುನೂರ ಐದು, ಮುಂದಿನ ಸಂಖ್ಯೆ ಏಳು ಸಾವಿರದ ಆರುನೂರ ಆರು.
ನಾಲ್ಕು ಸಾವಿರದ ಎರಡು ನೂರು, ಮುಂದಿನ ಸಂಖ್ಯೆ ನಾಲ್ಕು ಸಾವಿರದ ಎರಡು ನೂರ ಒಂದು, ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಮುಂದಿನ ಸಂಖ್ಯೆ ನಾಲ್ಕು ಸಾವಿರ, ಎರಡು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು, ಮುಂದಿನ ಸಂಖ್ಯೆ ಎರಡು ಸಾವಿರದ ಎಂಟುನೂರ ಮೂವತ್ತು, ಮೂರು ಸಾವಿರದ ಏಳು, ಮುಂದಿನ ಸಂಖ್ಯೆ ಮೂರು ಸಾವಿರದ ಎಂಟು. ಪ್ರಶ್ನೆ ನಂಬರ್ ಆರು, ಇವುಗಳ ಹಿಂದಿನ ಸಂಖ್ಯೆ ಬರೆ. ಹಿಂದಿನ ಸಂಖ್ಯೆ ಎಂದರೆ ಕೊಟ್ಟಿರುವಂಥ ಸಂಖ್ಯೆಯಲ್ಲಿ ಒಂದು ಸಂಖ್ಯೆಯನ್ನು ಕಳೆಯಬೇಕು. ಮೂರು ಸಾವಿರದ ಒಂಬೈನೂರ ಇಪ್ಪತ್ತಾರು, ಇದರ ಹಿಂದಿನ ಸಂಖ್ಯೆ ಮೂರು ಸಾವಿರದ ಒಂಬೈನೂರ ಇಪ್ಪತ್ತ ಐದು. ಐದು ಸಾವಿರದ ನಾಲ್ಕುನೂರ ಮೂವತ್ತೊಂಬತ್ತು, ಹಿಂದಿನ ಸಂಖ್ಯೆ ಐದು ಸಾವಿರದ ನಾಲ್ಕುನೂರ ಮೂವತ್ತ ಎಂಟು. ಆರು ಸಾವಿರದ ನಾಲ್ಕುನೂರು, ಇದರ ಹಿಂದಿನ ಸಂಖ್ಯೆ ಆರು ಸಾವಿರದ ಮೂರುನೂರ ತೊಂಬತ್ತ ಒಂಬತ್ತು. ಮೂರು ಸಾವಿರದ ಐದುನೂರ ಎಪ್ಪತ್ತು, ಹಿಂದಿನ ಸಂಖ್ಯೆ ಮೂರು ಸಾವಿರದ ಐದುನೂರ ಅರವತ್ತ ಒಂಬತ್ತು. ನಾಲ್ಕು ಸಾವಿರದ ಒಂಬೈನೂರು, ಹಿಂದಿನ ಸಂಖ್ಯೆ ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತ ಒಂಬತ್ತು. ಐದು ಸಾವಿರ, ಇದರ ಹಿಂದಿನ ಸಂಖ್ಯೆ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತು. ಮೂರು ಸಾವಿರದ ಎಂಟುನೂರ ಇಪ್ಪತ್ತ ಏಳು, ಹಿಂದಿನ ಸಂಖ್ಯೆ ಮೂರು ಸಾವಿರದ ಎಂಟುನೂರ ಇಪ್ಪತ್ತ ಆರು. ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಇದರ ಹಿಂದಿನ ಸಂಖ್ಯೆ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತ ಎಂಟು. ಪ್ರಶ್ನೆ ನಂಬರ್ ಏಳು, ಇವುಗಳ ಮಧ್ಯದ ಸಂಖ್ಯೆ ಬರೆ. ಮಧ್ಯದ ಸಂಖ್ಯೆಯನ್ನು ಬರಿಬೇಕಾದ್ರೆ ಇಲ್ಲಿ ಮೊದಲು ಕೊಟ್ಟಿರುವಂಥ ಸಂಖ್ಯೆಗೆ ಒಂದು ಸಂಖ್ಯೆಯನ್ನು ಕೂಡಿಸ್ಬೋದು, ಇಲ್ಲ ಕೊನೆಯಲ್ಲಿ ಕೊಟ್ಟಿರುವಂಥ ಒಂದು ಈ ಸಂಖ್ಯೆಯಿಂದ ಒಂದು ಸಂಖ್ಯೆಯನ್ನು ಕಳಿಬೋದು. ಎರಡು ಸಾವಿರದ ಏಳ್ನೂರ ಅರವತ್ತೊಂಬತ್ತು, ಇದರ ಮುಂದಿನ ಸಂಖ್ಯೆ ಎರಡು ಸಾವಿರದ ಏಳ್ನೂರ ಎಪ್ಪತ್ತು. ಐದು ಸಾವಿರದ ನಾಲ್ಕುನೂರ ತೊಂಬತ್ತು, ಈಗ ಈ ಎರಡು ಸಂಖ್ಯೆಯ ಮಧ್ಯ ಸಂಖ್ಯೆ ಐದು ಸಾವಿರದ ನಾಲ್ಕುನೂರ ತೊಂಬತ್ತ ಒಂದು, ಮೂರು ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತು ಮತ್ತು ನಾಲ್ಕು ಸಾವಿರದ ಒಂದು, ಇವುಗಳ ಮಧ್ಯ ಸಂಖ್ಯೆ ನಾಲ್ಕು ಸಾವಿರ. ಐದು ಸಾವಿರದ ಎಂಟುನೂರ ಎಂಬತ್ತೆಂಟು ಮತ್ತು ಐದು ಸಾವಿರದ ಎಂಟುನೂರ ತೊಂಬತ್ತು, ಇವುಗಳ ಮಧ್ಯದ ಸಂಖ್ಯೆ ಐದು ಸಾವಿರದ ಎಂಟುನೂರ ಎಂಬತ್ತ ಒಂಬತ್ತು. ಅಭ್ಯಾಸ ಎರಡು ಪಾಯಿಂಟ್ ಒಂದರ ಎಲ್ಲ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸಿದ್ದೀವಿ. ಅಭ್ಯಾಸ ಎರಡು ಪಾಯಿಂಟ್ ಎರಡರಿಂದ ಉಳಿದಂಥ ಎಲ್ಲ ಲೆಕ್ಕಗಳನ್ನು ಮುಂದಿನ ವಿಡಿಯೋದಲ್ಲಿ ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.